ಎಲ್ರಿಗೂ ಸ್ವಾಗತ. ಇವತ್ತು ನಾವು ಡಾಕ್ಟರ್ ಜೋಸೆಫ್ ಮರ್ಫಿ ಅವರ ಒಂದು ತುಂಬಾನೇ ಫೇಮಸ್ ಪುಸ್ತಕ ಇದೆಯಲ್ಲ, The Power of Your Subconscious Mind, ಅದರ ಬಗ್ಗೆ ಒಂದು ಆಳವಾದ ವಿಮರ್ಶೆ ಇದೆ. ಅದರ ಒಳನೋಟಗಳನ್ನ ನೋಡೋಣ.
ನಿಮ್ಮ ಉಪಪ್ರಜ್ಞಾ ಮನಸ್ಸಿನ ಶಕ್ತಿ ಬಹಳ ಪ್ರಭಾವಶಾಲಿ ಪುಸ್ತಕ ಅದು.
ಹೌದು, ನಮ್ಮ ಕೈಲಿರೋ ಈ ವಿಮರ್ಶೆ ಆಕ್ಚುಲಿ ನಮ್ಮ ಈ ಸಬ್ಕಾನ್ಷಿಯಸ್ ಮೈಂಡ್, ಅಂದ್ರೆ ನಮಗೆ ಅರಿವಿಲ್ಲದ ಮನಸ್ಸು, ಅದು ನಮ್ಮ ಡೈಲಿ ಲೈಫ್, ನಮ್ಮ ಹ್ಯಾಬಿಟ್ಸ್, ನಮ್ಮ ಸಕ್ಸೆಸ್ ಇದ ಮೇಲೆಲ್ಲ ಹೇಗೆ ಪ್ರಭಾವ ಬೀರುತ್ತೆ ಅಂತ ವಿಶ್ಲೇಷಿಸುತ್ತೆ.
ಕರೆಕ್ಟ್, ಒಂಥರ ಹಿಡನ್ ಫೋರ್ಸ್ ಇದ್ದ ಹಾಗೆ.
ಎಕ್ಸಾಕ್ಟ್ಲಿ. ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯ ಗುರಿ ಏನು? ಆ ವಿಮರ್ಶೆ ಪ್ರಕಾರ ನಮ್ ಸಬ್ಕಾನ್ಷಿಯಸ್ ಮೈಂಡ್ ನಮ್ಮ ರಿಯಾಲಿಟಿನ ಹೇಗೆ ಶೇಪ್ ಮಾಡುತ್ತೆ ಮತ್ತೆ ಆ ಪ್ರಾಸೆಸ್ನ ನಾವು ಹೇಗೆ ನಮ್ಮ ಅನುಕೂಲಕ್ಕೆ ಬಳಸಬಹುದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು.
ಇಂಟ್ರೆಸ್ಟಿಂಗ್.
ವಿಮರ್ಶೆ ಶುರುವಲ್ಲೇ ಒಂದು ಬಹಳ ಇಂಪಾರ್ಟೆಂಟ್ ರೂಪಕದ ಬಗ್ಗೆ ಹೇಳುತ್ತೆ.
ಹೌದು, ಆ ಫಲವತ್ತಾದ ಮಣ್ಣಿನ ರೂಪಕ ತಾನೇ?
ಅದೇ ಅದೇ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋದು ಒಂದು ಒಳ್ಳೆ ಫರ್ಟೈಲ್ ಸಾಯಿಲ್ ಇದ್ದ ಹಾಗೆ ಅಂತ. ನಾವು ಅದರಲ್ಲಿ ಯಾವ ಥರದ ಥಾಟ್ಸ್ ಹಾಕ್ತೀವೋ, ಪಾಸಿಟಿವ್ ಇರ್ಲಿ ನೆಗೆಟಿವ್ ಇರ್ಲಿ, ಅದು ತಾರತಮ್ಯ ಮಾಡದೆ ಅದನ್ನೇ ಬೆಳೆಸಿ ನಮ್ಮ ರಿಯಾಲಿಟಿ ಮಾಡುತ್ತೆ ಅಂತ ವಿಮರ್ಶಕರು ಹೇಳ್ತಾರೆ. ಇದರ ಬಗ್ಗೆ ವಿಮರ್ಶೆ ಇನ್ನೇನ್ ಹೇಳುತ್ತೆ?
ಖಂಡಿತ. ಆ ಮಣ್ಣಿನ ರೂಪಕ ಇದೆಯಲ್ವಾ, ಅದು ಆಕ್ಚುಲಿ ಈ ಪುಸ್ತಕದ ಒಂದು ಕೋರ್ ಐಡಿಯಾನ ಹಿಡಿದಿಡುತ್ತೆ ಅಂತ ವಿಮರ್ಶೆ ಹೇಳುತ್ತೆ.
ಹೋ, ಹೌದಾ?
ಹೌದು. ವಿಮರ್ಶಕರ ಪ್ರಕಾರ ಈ ಸಿಂಪ್ಲಿಸಿಟಿನೇ ಪುಸ್ತಕದ ಸಕ್ಸಸ್ಗೆ ಒಂದು ಕಾರಣ. ಯಾಕಂದ್ರೆ ಇದು ಒಂದು ಕಾಂಪ್ಲೆಕ್ಸ್ ಸೈಕಲಾಜಿಕಲ್ ಪ್ರಾಸೆಸ್ನ ಬಹಳ ಈಸಿಯಾಗಿ ವಿಜುವಲ್ ಆಗಿ ಅರ್ಥ ಮಾಡಿಸುತ್ತೆ. ಅಂದ್ರೆ ನಮ್ಮ ಕಾನ್ಷಿಯಸ್ ಮೈಂಡ್ ತೋಟಗಾರ ಇದ್ದಾಗ ಹಾಗೆ. ಆಲೋಚನೆಗಳು ಬೀಜಗಳು, ಸಬ್ಕಾನ್ಷಿಯಸ್ ಮೈಂಡ್ ಮಣ್ಣು.
ಸರಿ.
ತೋಟಗಾರ ಯಾವ ಬೀಜ ಹಾಕ್ತಾನೋ ಮಣ್ಣು ಅದನ್ನ ಪ್ರಶ್ನೆ ಮಾಡದೆ ಬೆಳೆಸುತ್ತೆ. ಈ ಸಿಂಪ್ಲಿಸಿಟಿ ಇದೆಯಲ್ಲ, ಇದು ಓದುಗರಿಗೆ ತಮ್ಮ ಥಾಟ್ಸ್ ಬಗ್ಗೆ ಜವಾಬ್ದಾರಿ ತಗೊಳ್ಳಕ್ಕೆ ಮೋಟಿವೇಟ್ ಮಾಡುತ್ತೆ ಅಂತ ವಿಮರ್ಶೆ ಹೇಳುತ್ತೆ.
ಅದು ನಿಜಕ್ಕೂ ಒಂಥರ ಸ್ಟ್ರಾಂಗ್ ಇಮೇಜರಿ. ಹಾಗಾದ್ರೆ ಈಗ ನಮ್ ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋ ಮಣ್ಣಲ್ಲಿ ಆಲ್ರೆಡಿ ಬೇಡದ ಕಳೆಗಳು, ಅಂದ್ರೆ ನೆಗೆಟಿವ್ ಥಿಂಕಿಂಗ್ ಪ್ಯಾಟರ್ನ್ಸ್ ತುಂಬಾ ಡೀಪಾಗಿ ಬೇರೂರಿದ್ರೆ ಅದನ್ನ ಹೇಗೆ ತೆಗೆದು ಹೊಸ ಪಾಸಿಟಿವ್ ಬೀಜ ಹಾಕೋದು? ಈ ರೀಪ್ರೋಗ್ರಾಮಿಂಗ್ ಬಗ್ಗೆ ವಿಮರ್ಶೆ ಏನಾದ್ರೂ ಮೆಥಡ್ಸ್ ಹೇಳುತ್ತಾ?
ಅದೇ ಮೇನ್ ಪ್ರಶ್ನೆ ಅಲ್ವಾ? ಪುಸ್ತಕದ ಪ್ರಾಕ್ಟಿಕಲ್ ವ್ಯಾಲ್ಯೂನೇ ಅಲ್ಲಿರೋದು ಅಂತ ವಿಮರ್ಶೆ ಹೇಳುತ್ತೆ. ವಿಮರ್ಶೆ ಮುಖ್ಯವಾಗಿ ಮೂರು ಟೆಕ್ನಿಕ್ಸ್ ಗುರುತಿಸುತ್ತೆ.
ಓಕೆ.
ಮೊದಲನೆಯದು ಅಫಿರ್ಮೇಷನ್ಸ್, ಅಂದ್ರೆ ದೃಢೀಕರಣಗಳು. ನಮಗೆ ಬೇಕಾದ ರಿಯಾಲಿಟಿನ ರಿಫ್ಲೆಕ್ಟ್ ಮಾಡುವ ಪಾಸಿಟಿವ್ ಸ್ಟೇಟ್ಮೆಂಟ್ಸ್ನ ಪದೇ ಪದೇ ಕಾನ್ಷಿಯಸ್ ಆಗಿ ರಿಪೀಟ್ ಮಾಡೋದು. ಆದರೆ ವಿಮರ್ಶಕರು ಒಂದು ಪಾಯಿಂಟ್ ಹೇಳ್ತಾರೆ, ಇದು ಸುಮ್ಮನೆ ಮೆಕ್ಯಾನಿಕಲ್ ಆಗಿ ಹೇಳೋದಲ್ಲ, ಆ ವಾಕ್ಯಗಳನ್ನ ಫೀಲ್ ಮಾಡಬೇಕು, ಅದರ ಸತ್ಯವನ್ನ ಎಮೋಷನಲಿ ಅನುಭವಿಸಬೇಕು ಅಂತ ಲೇಖಕರು ಹೇಳ್ತಾರೆ.
ಅಂದ್ರೆ ಬರೀ ನಾನು ಖುಷಿಯಾಗಿದ್ದೀನಿ ಅಂದ್ರೆ ಸಾಲದು, ಆ ಖುಷಿಯನ್ನ ನಿಜವಾಗ್ಲೂ ಫೀಲ್ ಮಾಡ್ಬೇಕು, ಹೌದಾ?
ಎಕ್ಸಾಕ್ಟ್ಲಿ. ಎರಡನೇ ಮೆಥಡ್ ವಿಷುವಲೈಸೇಷನ್.
ಆಹಾ.
ದೃಶ್ಯೀಕರಣ. ಅಂದ್ರೆ ನಮಗೆ ಬೇಕಾದ ರಿಸಲ್ಟ್ನ ಮನಸ್ಸಲ್ಲಿ ಕ್ಲಿಯರ್ ಆಗಿ, ಡೀಟೇಲ್ ಆಗಿ ನೋಡೋದು.
ವಿಮರ್ಶೆ ಇದನ್ನ ಸುಮ್ಮನೆ ಡೇ ಡ್ರೀಮಿಂಗ್ ಅಂತ ಹೇಳಲ್ಲ.
ಓಕೆ.
ಇದೊಂದು ಕ್ರಿಯೇಟಿವ್ ಆಕ್ಟ್ ಇದ್ದ ಹಾಗೆ. ಈಗ ಹೊಸ ಕೆಲಸ ಬೇಕು ಅಂದ್ರೆ ಆ ಜಾಬಲ್ಲಿ ಇರೋ ಹಾಗೆ ಅಲ್ಲಿನ ಎನ್ವೈರನ್ಮೆಂಟ್, ಕಲೀಗ್ಸ್, ಸ್ಯಾಲರಿ ಚೆಕ್ ಇದನ್ನೆಲ್ಲ ಮೆಂಟಲಿ ಎಕ್ಸ್ಪೀರಿಯನ್ಸ್ ಮಾಡೋದು. ಈ ಮೆಂಟಲ್ ಪಿಕ್ಚರ್ ಇದೆಯಲ್ಲ, ಇದು ಸಬ್ಕಾನ್ಷಿಯಸ್ಗೆ ಒಂದು ಕ್ಲಿಯರ್ ಟಾರ್ಗೆಟ್ ಕೊಡುತ್ತೆ ಅಂತ ವಿಮರ್ಶೆ ವಿವರಿಸುತ್ತೆ.
ಸರಿ, ಮೂರನೇದು?
ಮೂರನೇದು ಜನರಲ್ ಪಾಸಿಟಿವ್ ಥಿಂಕಿಂಗ್. ಡೈಲಿ ಲೈಫಲ್ಲಿ ಕಾನ್ಷಿಯಸ್ ಆಗಿ ಒಳ್ಳೆ ಆಲೋಚನೆಗಳನ್ನ ಚೂಸ್ ಮಾಡೋದು. ವಿಮರ್ಶೆ ಪ್ರಕಾರ ಈ ಮೂರು ಮೆಥಡ್ಸು ಸಬ್ಕಾನ್ಷಿಯಸ್ ಮೇಲೆ ಪ್ರಭಾವ ಬೀರೋಕೆ ಇಂಪಾರ್ಟೆಂಟ್ ಟೂಲ್ಸ್.
ಈ ಟೆಕ್ನಿಕ್ಸ್ ಎಲ್ಲ ಕೇಳೋಕೆ ಚೆನ್ನಾಗಿವೆ, ಆದ್ರೆ ನಿಜವಾಗ್ಲೂ ವರ್ಕ್ ಆಗುತ್ತಾ? ಲೇಖಕರು ತಮ್ಮ ಪಾಯಿಂಟ್ಸ್ನ ಸಪೋರ್ಟ್ ಮಾಡೋಕೆ ರಿಯಲ್ ಲೈಫ್ ಸ್ಟೋರೀಸ್ ಏನಾದರೂ ಕೊಟ್ಟಿದ್ದಾರಾ? ಅದರ ಬಗ್ಗೆ ವಿಮರ್ಶೆ ಏನ್ ಹೇಳುತ್ತೆ?
ಹೌದು, ಇದು ವಿಮರ್ಶೆ ಬಹಳ ಮೆಚ್ಚಿಕೊಳ್ಳೋ ಒಂದು ಅಂಶ. ಪುಸ್ತಕ ಬರೀ ಥಿಯರಿನೇ ಹೇಳಲ್ಲ, ಬದಲಿಗೆ ಹಲವಾರು ರಿಯಲ್ ಅಥವಾ ರಿಯಲ್ ಅನ್ನಿಸೋ ಥರದ ಕೇಸ್ ಸ್ಟಡೀಸ್, ಕಥೆಗಳಿಂದ ತುಂಬಿದೆ ಅಂತ ವಿಮರ್ಶೆ ಹೇಳುತ್ತೆ. ಒಬ್ರು ಹೇಗೆ ಲಾಂಗ್ ಟರ್ಮ್ ಅನಾರೋಗ್ಯದಿಂದ ರಿಕವರ್ ಆದ್ರು, ಇನ್ನೊಬ್ರು ಫೈನಾನ್ಷಿಯಲ್ ಪ್ರಾಬ್ಲಮಿಂದ ಹೇಗೆ ಹೊರಗಡೆ ಬಂದ್ರು, ರಿಲೇಶನ್ಶಿಪ್ಸ್ನಲ್ಲೇ ಸಮಸ್ಯೆಗಳನ್ನ ಹೇಗೆ ಸರಿ ಮಾಡ್ಕೊಂಡ್ರು, ಈ ಥರದ ಕಥೆಗಳು ಆ ಥಿಯರಿಗೆ ಜೀವ ತುಂಬುತ್ತೆ.
ನಿಜ, ಅದು ಕನೆಕ್ಟ್ ಆಗುತ್ತೆ.
ಹೌದು, ವಿಮರ್ಶಕರ ಪ್ರಕಾರ ಈ ಕಥೆಗಳು ಓದುಗರಿಗೆ ಓ, ಇದು ನನಗೂ ಸಾಧ್ಯ ಅನ್ನೋ ಒಂದು ಭರವಸೆ ಕೊಡುತ್ತೆ, ಕಾನ್ಸೆಪ್ಟ್ಸ್ನ ಪ್ರಾಕ್ಟಿಕಲ್ ಮಾಡುತ್ತೆ. ಅವು ಸುಮ್ಮನೆ ಸಕ್ಸಸ್ ಸ್ಟೋರೀಸ್ ಅಲ್ಲ, ಬದಲಿಗೆ ಸಬ್ಕಾನ್ಷಿಯಸ್ ಪವರ್ನ ಹೇಗೆ ಯೂಸ್ ಮಾಡಿದ್ರು ಅನ್ನೋದ್ರ ಎಕ್ಸ್ಪ್ಲನೇಷನ್ಸ್.
ಆ ಕಥೆಗಳು ಖಂಡಿತ ಸ್ಫೂರ್ತಿ ಕೊಡ್ಬೋದು. ಈಗ ನಂಬಿಕೆ ಬಗ್ಗೆ ಮಾತಾಡೋಣ. ಆ ಬಿಲೀಫ್ ಅನ್ನೋ ಕಾನ್ಸೆಪ್ಟ್, ಅದರ ಪಾತ್ರದ ಬಗ್ಗೆ ವಿಮರ್ಶೆ ಏನ್ ಹೇಳುತ್ತೆ? ಅದು ಎಷ್ಟು ಇಂಪಾರ್ಟೆಂಟ್ ಅಂತ ವಿಮರ್ಶಕರು ಹೇಳ್ತಾರೆ?
ನಂಬಿಕೆ ಅನ್ನೋದು ಈ ಪುಸ್ತಕದ ಹಾರ್ಟ್ ಇದ್ದ ಹಾಗೆ ಅಂತ ವಿಮರ್ಶೆ ಕ್ಲಿಯರಾಗಿ ಹೇಳುತ್ತೆ.
ಓ.
ವಿಮರ್ಶಕರ ಪ್ರಕಾರ ಲೇಖಕರು ಏನ್ ಹೇಳ್ತಾರೆ ಅಂದ್ರೆ, ಸಬ್ಕಾನ್ಷಿಯಸ್ ಮೈಂಡ್ ಕೆಲಸ ಮಾಡಕ್ಕೆ ನಂಬಿಕೆ ಬೇಕೇ ಬೇಕು. ಆ ನಂಬಿಕೆ ಯಾವುದೋ ಒಂದು ಸ್ಪೆಸಿಫಿಕ್ ಧರ್ಮದ ದೇವರ ಮೇಲೆ ಇರಬೇಕು ಅಂತೇನಿಲ್ಲ. ಅದು ನಮ್ಮ ಸ್ವಂತ ಕೆಪಾಸಿಟಿ ಮೇಲೆ ಇರ್ಬೋದು ಅಥವಾ ಈ ಸಬ್ಕಾನ್ಷಿಯಸ್ ಪವರ್ ಮೇಲೆ ಒಂದು ಸೈಂಟಿಫಿಕ್ ಅನ್ನೋ ಥರದ ನಂಬಿಕೆನೂ ಇರ್ಬೋದು. ಮುಖ್ಯ ವಿಷಯ ಏನಂದ್ರೆ, ನಾವು ಯಾವುದನ್ನ ಡೀಪ್ ಆಗಿ ನಿಜ ಅಂತ ನಂಬುತ್ತೀವೋ ಸಬ್ಕಾನ್ಷಿಯಸ್ ಅದನ್ನೇ ರಿಯಾಲಿಟಿ ಮಾಡಕ್ಕೆ ಟ್ರೈ ಮಾಡುತ್ತೆ.
ಸೊ ನಂಬಿಕೆ ಒಂದು ಕೀ ಇದ್ದಾಗೆ.
ಎಕ್ಸಾಕ್ಟ್ಲಿ. ವಿಮರ್ಶೆ ಅದನ್ನ ಹಾಗೆ ಹೇಳುತ್ತೆ. ನಂಬಿಕೆ ಮನಸ್ಸಿನ ಬಾಗಿಲು ತೆರೆಯೋ ಕೀಲಿ ಇದ್ದ ಹಾಗೆ. ನಂಬಿಕೆ ಇಲ್ಲ ಅಂದ್ರೆ ಪಾಸಿಟಿವ್ ಥಾಟ್ಸ್ ಸಬ್ಕಾನ್ಷಿಯಸ್ನ ರೀಚ್ ಆಗೋದೇ ಕಷ್ಟ.
ಹಾಗಾದ್ರೆ ಇದು ಒಂಥರ ಪ್ಲೆಸಿಬೋ ಎಫೆಕ್ಟ್ ತರನಾ? ನಾವು ನಂಬಿದ್ದಕ್ಕೆ ರಿಸಲ್ಟ್ ಬರುತ್ತಾ?
ವಿಮರ್ಶೆ ಡೈರೆಕ್ಟಾಗಿ ಆ ಕಂಪ್ಯಾರಿಸನ್ ಮಾಡಲ್ಲ, ಅದೇ ಆ ದಿಕ್ಕಲ್ಲಿ ಯೋಚನೆ ಮಾಡಕ್ಕೆ ಅವಕಾಶ ಕೊಡುತ್ತೆ. ಪ್ಲಸಿಬೋದಲ್ಲೂ ನಂಬಿಕೆ ಮುಖ್ಯನೇ ಅಲ್ವಾ?
ಹೌದು.
ಆದ್ರೆ ಮರ್ಫಿಯವರ ವಾದ ವಿಮರ್ಶೆ ಅರ್ಥ ಮಾಡ್ಕೊಂಡ ಹಾಗೆ ಅದಕ್ಕಿಂತ ಡೀಪ್. ಇದು ಸುಮ್ಮನೆ ಮೈಂಡ್ ಟ್ರಿಕ್ ಅಲ್ಲ. ಸಬ್ಕಾನ್ಷಿಯಸ್ಗೆ ನಿಜವಾಗ್ಲೂ ಕ್ರಿಯೇಟಿವ್ ಪವರ್ ಇದೆ, ಅದು ಎಕ್ಸ್ಟರ್ನಲ್ ರಿಯಾಲಿಟಿ ಮೇಲೆ ಪ್ರಭಾವ ಬೀರ್ಬಲ್ಲೋದು ಅನ್ನೋದು ಲೇಖಕರ ಸ್ಟ್ಯಾಂಡ್ ಅಂತ ವಿಮರ್ಶೆ ಹೇಳುತ್ತೆ.
ನಂಬಿಕೆ ಆ ಪವರ್ನ ಆಕ್ಟಿವೇಟ್ ಮಾಡೋ ಸ್ವಿಚ್.
ಇಂಟ್ರೆಸ್ಟಿಂಗ್. ಪ್ರಾಬ್ಲಮ್ಸ್ ಬಗ್ಗೇನು? ಲೈಫಲ್ಲಿ ಸಮಸ್ಯೆಗಳು ಬಂದಾಗ ಅದರ ಜೊತೆ ಫೈಟ್ ಮಾಡೋ ಬದಲು ಬೇರೆ ಏನಾದ್ರೂ ದಾರಿ ಇದೆಯಾ? ಈ ಪುಸ್ತಕ ಏನ್ ಹೇಳುತ್ತೆ? ವಿಮರ್ಶೆ ಏನ್ ಹೇಳುತ್ತೆ ಇದ್ರ ಬಗ್ಗೆ?
ಹೌದು, ಇದು ವಿಮರ್ಶೆ ಹೈಲೈಟ್ ಮಾಡೋ ಇನ್ನೊಂದು ಯುನೀಕ್ ಅಡ್ವೈಸ್. ಲೇಖಕರು ಏನು ಹೇಳ್ತಾರಂದ್ರೆ, ಪ್ರಾಬ್ಲಮ್ಸ್ ಬಗ್ಗೆ ಕಂಟಿನ್ಯೂಸ್ ಆಗಿ ವರಿ ಮಾಡೋದು, ಫೈಟ್ ಮಾಡೋದು, ಇದೆಲ್ಲ ಕಾನ್ಷಿಯಸ್ ಮೈಂಡ್ನ ಎಫರ್ಟ್. ಇದು ಸ್ಟ್ರೆಸ್ ಜಾಸ್ತಿ ಮಾಡತ್ತೆ, ಸೊಲ್ಯೂಷನ್ಗೆ ಅಡ್ಡಿ ಆಗ್ಬೋದು. ಬದಲಿಗೆ ಪ್ರಾಬ್ಲಮ್ನ ಕ್ಲಿಯರಾಗಿ ಅರ್ಥ ಮಾಡ್ಕೊಂಡು ಅದನ್ನ ಸಾಲ್ವ್ ಮಾಡೋ ಜವಾಬ್ದಾರಿನ ನಂಬಿಕೆಯಿಂದ ಸಬ್ಕಾನ್ಷಿಯಸ್ ಮೈಂಡ್ಗೆ ಒಪ್ಪಿಸಬೇಕು.
ಒಪ್ಪಿಸ್ಬೇಕಾ? ಹೇಗೆ?
ಅಂದ್ರೆ, ನನ್ನ ಸಬ್ಕಾನ್ಷಿಯಸ್ಗೆ ಇದರ ಸೊಲ್ಯೂಷನ್ ಗೊತ್ತು, ಅದು ಕರೆಕ್ಟ್ ಟೈಮ್ಗೆ ನನಗೆ ತಿಳಿಸ್ತೆ ಅನ್ನೋ ಒಂದು ಸ್ಟ್ರಾಂಗ್ ಬಿಲೀಫ್ ಇಟ್ಕೊಳ್ಳೋದು. ವಿಮರ್ಶೆ ಇದನ್ನ ಒಂಥರ ಮೆಂಟಲ್ ಔಟ್ಸೋರ್ಸಿಂಗ್ ಅಂತ ಹೇಳುತ್ತೆ.
ಹಾ ಹಾ, ಮೆಂಟಲ್ ಔಟ್ಸೋರ್ಸಿಂಗ್, ಒಳ್ಳೆ ಟರ್ಮ್.
ಹೌದು, ಇದು ಮೆಂಟಲ್ ಸ್ಟ್ರೈನ್ ಕಮ್ಮಿ ಮಾಡಿ ಸಬ್ಕಾನ್ಷಿಯಸ್ನ ಇಂಟೆಲಿಜೆನ್ಸ್ಗೆ ಕೆಲಸ ಮಾಡೋಕೆ ಜಾಗ ಕೊಡುತ್ತೆ.
ಅಂದ್ರೆ ಪ್ರಾಬ್ಲಮ್ ಮೇಲೆ ಫೋಕಸ್ ಮಾಡೋ ಬದಲು ಸೊಲ್ಯೂಷನ್ನ ಸಾಧ್ಯತೆ ಮೇಲೆ ನಂಬಿಕೆ ಇಡ್ಬೇಕು. ಇದು ಈಸಿ ಇರ್ಲಿಕ್ಕಿಲ್ಲ ಅನ್ಸುತ್ತೆ.
ಖಂಡಿತ ಈಸಿ ಇಲ್ಲ. ವಿಮರ್ಶೆ ಪ್ರಕಾರ ಇದು ಪ್ರಾಕ್ಟೀಸಿಂದ ಬರುತ್ತೆ. ಶುರುಗೆ ಕಷ್ಟ ಅನ್ಸಿದ್ರೂ ಸಣ್ಣ ಸಣ್ಣ ವಿಷಯಗಳಲ್ಲಿ ಟ್ರೈ ಮಾಡಿ ಸಕ್ಸೆಸ್ ಆದಾಗ ದೊಡ್ಡ ಪ್ರಾಬ್ಲಮ್ಸ್ಗೂ ಅಪ್ಲೈ ಮಾಡೋ ಕಾನ್ಫಿಡೆನ್ಸ್ ಬರುತ್ತೆ ಅಂತ ವಿಮರ್ಶಕರು ಹೇಳ್ತಾರೆ. ಇದು ಒಂಥರ ಶರಣಾಗತಿ ಅಲ್ಲ, ಬದಲಿಗೆ ಒಂದು ಹೈಯರ್ ಪವರ್ಗೆ, ಅದು ನಮ್ಮೊಳಗೆ ಇರ್ಬೋದು, ಅದಕ್ಕೆ ಜಾಗ ಮಾಡಿಕೊಡೋದು.
ಈಗ ವಿಮರ್ಶೆ ಒಂದು ಪರ್ಸನಲ್ ಟೇಕ್ ಅವೇ ಅಥವಾ ವೈಯಕ್ತಿಕ ಪಾಠ ಅಂತ ಹೇಳುತ್ತಲ್ಲ, ಅದ್ರ ಬಗ್ಗೆ ಮಾತಾಡೋಣ. ವಿಮರ್ಶಕರು ಓದುಗರಿಗೆ ಮುಖ್ಯವಾಗಿ ಯಾವ ಮೆಸೇಜ್ ತಗೊಂಡ್ ಹೋಗಿ ಅಂತ ಹೇಳ್ತಾರೆ?
ಆ ವಿಮರ್ಶೆಯ ಈ ಪಾರ್ಟ್ ತುಂಬಾನೇ ಇನ್ಸ್ಪೈರಿಂಗ್ ಆಗಿದೆ. ಮೇನ್ ಲೆಸನ್ ಏನಪ್ಪಾ ಅಂದ್ರೆ, ನಮ್ಮ ಆಲೋಚನೆಗಳು ಸುಮ್ಮನೆ ಬಂದು ಹೋಗೋ ಥಾಟ್ಸ್ ಅಲ್ಲ, ಅವು ನಮ್ಮ ಫ್ಯೂಚರ್ನ ಸೈಲೆಂಟಾಗಿ ಕಟ್ಟುತ್ತಿರುವ ಶಿಲ್ಪಿಗಳು.
ವಾವ್!
ಹಾಗಾಗಿ ನಮ್ಮ ಮನಸ್ಸಿನ ತೋಟದಲ್ಲಿ ಯಾವ ಬೀಜ ಹಾಕ್ತಿದೀವಿ ಅನ್ನೋದ್ರ ಬಗ್ಗೆ ನಾವು ಕಂಟಿನ್ಯೂಸ್ ಅಲರ್ಟ್ ಆಗಿರಬೇಕು. ವಿಮರ್ಶಕರು ಇಲ್ಲಿ ಏನ್ ಸ್ಟ್ರೆಸ್ ಮಾಡ್ತಾರೆ ಅಂದ್ರೆ, ಸಕ್ಸಸ್ ಆಗ್ಲಿ ಹ್ಯಾಪಿನೆಸ್ ಆಗ್ಲಿ, ಅದು ಹೊರಗಿನ ಪರಿಸ್ಥಿತಿಗಿಂತ ಹೆಚ್ಚಾಗಿ ನಮ್ಮ ಒಳಗಿನ ನಂಬಿಕೆ, ನಮ್ಮ ಆಟಿಟ್ಯೂಡಿಂದ ಶುರುವಾಗುತ್ತೆ.
ನಿಜ.
ಮತ್ತೆ ಮೆಂಟಲ್ ಡಿಸಿಪ್ಲಿನ್, ಅಂದ್ರೆ ನಮ್ಮ ಥಾಟ್ಸ್ನ ಕಾನ್ಷಿಯಸ್ ಆಗಿ ಮ್ಯಾನೇಜ್ ಮಾಡೋ ಕೆಪಾಸಿಟಿ, ಇದು ಕಷ್ಟದ ಸಂದರ್ಭಗಳನ್ನು ಗ್ರೋತ್ ಆಪರ್ಚುನಿಟೀಸ್ ಆಗಿ ಬದಲಾಯಿಸೋಕೆ ಹೆಲ್ಪ್ ಮಾಡುತ್ತೆ ಅಂತ ವಿಮರ್ಶೆ ಹೇಳುತ್ತೆ.
ಇದು ನಿಜಕ್ಕೂ ಸೀರಿಯಸ್ ಆಗಿ ತಗೋಬೇಕಾದ ವಿಷಯ. ನಮ್ಮ ಆಲೋಚನೆಗಳೇ ನಮ್ಮ ರಿಯಾಲಿಟಿನ ಶೇಪ್ ಮಾಡತ್ತೆ ಅನ್ನೋದು ಸ್ವಲ್ಪ ಒಂಥರ ಭಯನೂ ಹುಟ್ಟಿಸತ್ತೆ ಅಲ್ವಾ? ನೆಗೆಟಿವ್ ಥಾಟ್ಸ್ ಬಗ್ಗೆ ನಮಗೆ ಗೊತ್ತೇ ಇಲ್ಲ ಅಂದ್ರೆ ಏನಾಗುತ್ತೋ ಅಂತ.
ಖಂಡಿತ. ವಿಮರ್ಶೆಯು ಆ ಪಾಯಿಂಟ್ನ ಟಚ್ ಮಾಡುತ್ತೆ. ಅವೇರ್ನೆಸ್ ಇದೆಯಲ್ಲ, ಅದೇ ಫಸ್ಟ್ ಸ್ಟೆಪ್. ನಮ್ಮ ಮನಸ್ಸಲ್ಲಿ ಸಾಮಾನ್ಯವಾಗಿ ಯಾವ ಥರದ ಥಾಟ್ಸ್ ಓಡಾಡುತ್ತೆ ಅಂತ ಗಮನಿಸೋದೇ ಚೇಂಜ್ನ ಶುರು.
ವಿಮರ್ಶೆ ಈ ಪುಸ್ತಕವನ್ನ ಬರೀ ವಿಲ್ ಪವರಿಂದ ಏನಾದ್ರೂ ಸಾಧಿಸಿ ಅನ್ನೋ ಸಿಂಪಲ್ ಮೆಸೇಜ್ ಆಗಿ ನೋಡಲ್ಲ. ಇದು ಸೈಕಾಲಜಿ ಮತ್ತೆ ಒಂಥರ ಸ್ಪಿರಿಚುವಲ್ ಪ್ರಿನ್ಸಿಪಲ್ಸ್ನ ಮಿಕ್ಸ್ಚರ್ ಅಂತ ಗುರುತಿಸುತ್ತೆ.
ಓ, ಸೈಕಾಲಜಿ ಮತ್ತೆ ಸ್ಪಿರಿಚುಯಾಲಿಟಿ.
ಹೌದು. ಇದು ಬರೀ how to manual ಅಲ್ಲ, ಬದಲಿಗೆ ನಮ್ಮ ಇನ್ನರ್ ಪವರ್ ಬಗ್ಗೆ ಒಂದು ಹೊಸ ಪರ್ಸ್ಪೆಕ್ಟಿವ್ ಕೊಡೋ ಪುಸ್ತಕ ಅಂತ ವಿಮರ್ಶೆ ಹೇಳುತ್ತೆ.
ಈ ಸೈಕಾಲಜಿ ಮತ್ತೆ ಸ್ಪಿರಿಚುಯಾಲಿಟಿಯ ಕಾಂಬಿನೇಷನ್ ಇದೆಯಲ್ಲ, ವಿಮರ್ಶೆ ಇದಂಗ ಹೇಗೆ ನೋಡತ್ತೆ? ಇದು ಪುಸ್ತಕದ ಸ್ಟ್ರೆಂತಾ ಅಥವಾ ವೀಕ್ನೆಸ್?
ವಿಮರ್ಶೆ ಇದನ್ನ ಪುಸ್ತಕದ ಒಂದು ಯುನೀಕ್ ಸ್ಟ್ರೆಂತ್ ಅಂತಾನೆ ಹೇಳುತ್ತೆ. ಯಾಕಂದ್ರೆ ಇದು ಬರೀ ಸೈಂಟಿಫಿಕ್ ಅಥವಾ ಬರೀ ಸ್ಪಿರಿಚುವಲ್ ಆಗದೆ ಎರಡನ್ನೂ ಬ್ಯಾಲೆನ್ಸ್ ಮಾಡೋಕ್ ಟ್ರೈ ಮಾಡುತ್ತೆ.
ಸರಿ.
ಇಂದ ಬೇರೆ ಬೇರೆ ಬ್ಯಾಕ್ಗ್ರೌಂಡ್ ಇರೋ ಓದುಗರಿಗೂ ಇದು ಇಂಟ್ರೆಸ್ಟಿಂಗ್ ಆಗಬಹುದು. ಕೆಲವರಿಗೆ ಸೈಕಲಾಜಿಕಲ್ ಎಕ್ಸ್ಪ್ಲನೇಷನ್ಸ್ ಇಷ್ಟ ಆದ್ರೆ, ಇನ್ನು ಕೆಲವರಿಗೆ ಆ ನಂಬಿಕೆ, ಶ್ರದ್ಧೆ ಮೇಲಿನ ಫೋಕಸ್ ಸಮಾಧಾನ ಕೊಡಬಹುದು. ಆದ್ರೂ ವಿಮರ್ಶೆ ಒಂದು ಸಣ್ಣ ವಾರ್ನಿಂಗ್ ಕೂಡ ಕೊಡುತ್ತೆ. ಏನಂದ್ರೆ, ಪಕ್ಕಾ ಸೈಂಟಿಫಿಕ್ ಮೈಂಡ್ ಇರೋರಿಗೆ ಇದರ ಕೆಲವು ಐಡಿಯಾಸ್ಗೆ ಎವಿಡೆನ್ಸ್ ಸಾಲದು ಅನ್ಸ್ಬಹುದು.
ಹೌದು, ಅದು ಸಾಧ್ಯ.
ಆದ್ರೆ ಪುಸ್ತಕದ ಉದ್ದೇಶ ಸೈಂಟಿಫಿಕ್ ಪೇಪರ್ ಬರೆಯೋದಕ್ಕಿಂತ ಹೆಚ್ಚಾಗಿ ಓದುಗರಿಗೆ ಮೋಟಿವೇಶನ್ ಕೊಟ್ಟು ಅವರ ಲೈಫಲ್ಲಿ ಪಾಸಿಟಿವ್ ಚೇಂಜ್ ತರೋಕೆ ಹೆಲ್ಪ್ ಮಾಡೋದು ಅಂತ ವಿಮರ್ಶೆ ಸಪೋರ್ಟ್ ಮಾಡುತ್ತೆ.
ಓಕೆ, ಹಾಗಾದ್ರೆ ಇಷ್ಟೆಲ್ಲ ಚರ್ಚೆ ಆಯ್ತು. ಈ ವಿಮರ್ಶೆಯಿಂದ ನಾವು ತಗೋಬಹುದಾದ ಅತಿ ಮುಖ್ಯವಾದ ಸಾರಾಂಶ ಅಥವಾ ಒಳನೋಟ ಏನು? ಒಂದೇ ಲೈನಲ್ಲಿ ಹೇಳೋದಾದ್ರೆ, ಈ ವಿಮರ್ಶೆ ಪುಸ್ತಕದ ಯಾವ ಮೇನ್ ಮೆಸೇಜ್ನ ಹೈಲೈಟ್ ಮಾಡುತ್ತೆ?
ಬಹುಶಃ ಇದು: ನಮ್ಮ ಆಲೋಚನೆಗಳು ಮತ್ತೆ ನಂಬಿಕೆಗಳಿದೆಯಲ್ಲ, ಅವು ನಾವು ಅನ್ಕೊಂಡಿರೋದಕ್ಕಿಂತ ತುಂಬಾನೇ ಪವರ್ಫುಲ್ ಕ್ರಿಯೇಟಿವ್ ಎನರ್ಜಿ ಹೊಂದಿವೆ. ಮತ್ತೆ ಈ ಇನ್ನರ್ ಪವರ್ನ ಕಾನ್ಷಿಯಸ್ ಆಗಿ ಮ್ಯಾನೇಜ್ ಮಾಡೋದ್ರಿಂದ ನಾವು ನಮ್ಮ ಲೈಫ್ನ ಎಕ್ಸ್ಪೀರಿಯನ್ಸ್ ಮತ್ತೆ ರಿಸಲ್ಟ್ಸ್ ಮೇಲೆ ಸೀರಿಯಸ್ ಆದ ಪಾಸಿಟಿವ್ ಪ್ರಭಾವ ಬೀರ್ಬೋದು ಅನ್ನೋ ಪುಸ್ತಕದ ಬೇಸಿಕ್ ಐಡಿಯಾನ ವಿಮರ್ಶೆ ಸ್ಟ್ರಾಂಗ್ ಆಗಿ ಎಂಡೋರ್ಸ್ ಮಾಡುತ್ತೆ. ಇದು ಬರೀ ವಿಶ್ಫುಲ್ ಥಿಂಕಿಂಗ್ ಅಲ್ಲ, ಇದೊಂದು ಆಕ್ಷನಬಲ್ ಪ್ರಿನ್ಸಿಪಲ್ ಅಂತ ವಿಮರ್ಶೆ ಪರಿಗಣಿಸುತ್ತೆ.
ತುಂಬಾ ಕ್ಲಿಯರ್ ಆಗಿದೆ. ಹಾಗಾದ್ರೆ ವಿಮರ್ಶೆಯ ಫೈನಲ್ ವರ್ಡಿಕ್ಟ್ ಏನು? ಈ ಪುಸ್ತಕನ ಯಾರು ಓದ್ಬೇಕು ಅಂತ ವಿಮರ್ಶಕರು ರೆಕಮೆಂಡ್ ಮಾಡ್ತಾರೆ?
ವಿಮರ್ಶೆಯ ಫೈನಲ್ ವರ್ಡಿಕ್ಟ್ ತುಂಬಾನೇ ಪಾಸಿಟಿವ್ ಆಗಿದೆ. ಇದೊಂದು ಮೋಟಿವೇಶನಲ್, ಇನ್ಸ್ಪೈರಿಂಗ್ ಮತ್ತೆ ಮುಖ್ಯವಾಗಿ ಸಿಂಪಲ್ ಲ್ಯಾಂಗ್ವೇಜಲ್ಲಿ ಬರೆದಿರೋದ್ರಿಂದ ಈಸಿಯಾಗಿ ಓದ್ಕೊಂಡೋಗೋ ಪುಸ್ತಕ ಅಂತ ವಿಮರ್ಶೆ ಹೇಳುತ್ತೆ.
ಓ, ಗುಡ್.
ಕಾನ್ಸೆಪ್ಟ್ಸ್ ಡೀಪ್ ಇದ್ರೂ ರೈಟಿಂಗ್ ಸ್ಟೈಲ್ ಮತ್ತೆ ಅವ್ರು ಯೂಸ್ ಮಾಡೋ ಎಕ್ಸಾಂಪಲ್ಸ್ ಇದೆಯಲ್ಲ, ಅದು ಎಲ್ರಿಗೂ ರೀಚ್ ಆಗೋ ಹಾಗೆ ಮಾಡುತ್ತೆ. ವಿಮರ್ಶೆ ಎಸ್ಪೆಷಲಿ ಸ್ಟೂಡೆಂಟ್ಸ್ಗೆ, ಅಂದ್ರೆ ಅವರ ಸ್ಟಡೀಸು, ಫ್ಯೂಚರ್ ಬಗ್ಗೆ ಪಾಸಿಟಿವ್ ಆಗಿ ಯೋಚನೆ ಮಾಡೋಕೆ, ಮತ್ತೆ ಪ್ರೊಫೆಷನಲ್ಸ್ಗೆ ಗೋಲ್ಸ್ ಅಚೀವ್ ಮಾಡೋಕೆ, ಸ್ಟ್ರೆಸ್ ಮ್ಯಾನೇಜ್ ಮಾಡೋಕೆ, ಹಾಗೆ ಪರ್ಸನಲ್ ಗ್ರೋತ್, ಸೆಲ್ಫ್ ಇಂಪ್ರೂವ್ಮೆಂಟ್, ತಮ್ಮ ಲೈಫ್ ಮೇಲೆ ಕಂಟ್ರೋಲ್ ಬೇಕು ಅನ್ನೋ ಯಾರಿಗಾದ್ರೂ ಈ ಪುಸ್ತಕ ತುಂಬಾ ಯೂಸ್ಫುಲ್ ಆಗ್ಬೋದು ಅಂತ ಸ್ಟ್ರಾಂಗ್ ಆಗಿ ರೆಕಮೆಂಡ್ ಮಾಡುತ್ತೆ.
ಈ ಪುಸ್ತಕದ ವಿಮರ್ಶೆ ಕೇಳಿದ್ಮೇಲೆ ಯೋಚನೆ ಮಾಡೋಕೆ ಒಂದು ಕೊನೆ ವಿಷಯ ಹೇಳ್ಬಿಡೋಣ. ವಿಮರ್ಶೆ ಪದೇ ಪದೇ ನಂಬಿಕೆಯ ಶಕ್ತಿ, ಆಲೋಚನೆಗಳು ರಿಯಾಲಿಟಿನ ಕ್ರಿಯೇಟ್ ಮಾಡ್ತವೆ ಅಂತ ಹೇಳೋದ್ರಿಂದ ಬಹುಶಃ ಎಲ್ಲರೂ ಒಂದು ಸೆಲ್ಫ್ ರಿಫ್ಲೆಕ್ಷನ್ ಮಾಡ್ಕೋಬಹುದು.
ಯಾವ ರೀತಿ?
ಕೇಳಿಕೊಳ್ಬೇಕಾದ ಪ್ರಶ್ನೆ ಬಹುಶಃ ಇದು: ನಮ್ಮ ಜೀವನದಲ್ಲಿ ನಾವು ಬಯಸುವ ರಿಸಲ್ಟ್ಸ್ ಬರೋಕೆ ಅಡ್ಡಿಯಾಗಿರೋ, ಆಳವಾಗಿ ಬೇರೂರಿರೋ ಯಾವ ನಿರ್ದಿಷ್ಟ ನಂಬಿಕೆಗಳು ಅಥವಾ ಥಿಂಕಿಂಗ್ ಪ್ಯಾಟರ್ನ್ಸ್ ನಮ್ಮ ಸಬ್ಕಾನ್ಷಿಯಸ್ಸಲ್ಲಿ ಆಕ್ಟಿವ್ ಆಗಿರಬಹುದು? ಅದನ್ನ ಗುರ್ತಿಸೋದೇ ಬದಲಾವಣೆಯ ಕಡೆಗೆ ಮೊದಲ ಹೆಜ್ಜೆ ಆಗಬಹುದು ಅಲ್ವಾ?